ಹಾಯ್ ಸ್ನೇಹಿತರೆ, welcome to Sukanya kitchen. ನಾನಿವತ್ತು ಹೆರಳಿಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಇದು ತುಂಬಾ ರುಚಿಯಾಗಿರುತ್ತೆ. ಇದು ರುಚಿ ಅಷ್ಟೇ ಅಲ್ಲ, ಆರೋಗ್ಯ ವಿಷಯದಲ್ಲೂ ತುಂಬಾ ಒಳ್ಳೆಯದು. ಇದು ಪಿತ್ತ ಇರೋರ್ಗಂತೂ ನಂಬರ್ ಒನ್ ಮೆಡಿಷನ್ ಅಂತಂದೇ ಹೇಳ್ಬೋದು. ಆ ರೀತಿ ಇರೋರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಡೈಲಿ ಒಂದು ಪೀಸ್ ತಿಂದರೆ ಸಾಕು, ಅವ್ರಿಗೆ ಮೆಡಿಷನ್ ಅನ್ನೋದೇ ಬೇಕಾಗಿರೋದಿಲ್ಲ, ಅಷ್ಟು ಚೆನ್ನಾಗಿ ಅವ್ರಿಗೆ ಕೆಲಸ ಮಾಡುತ್ತೆ ಇದು. ಇದು ತುಂಬ ಸಿಂಪಲ್ ಪ್ರಾಸೆಸ್ಸಲ್ಲಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ನಾನಿಲ್ಲಿ ಒಂದು ನಾಲ್ಕು ಎರಳಿಕಾಯಿ ಅನ್ನೋದು ತಗೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒದ್ದೆ ಇಲ್ದಿರ ಏನು ಚೆನ್ನಾಗಿ ಒರೆಸ್ಬಿಟ್ಟು ಇದನ್ನು ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಫ್ಯಾನ್ ಕೆಳಗಡೆ ಡ್ರೈ ಆಗೋಕೆ ಇಟ್ಬಿಟ್ಟು ಆಮೇಲೆ ನಾನು ಕಟ್ ಮಾಡ್ಕೊಳ್ತೀನಿ ನೋಡಿಲಿ. ನಾವು ಉಪ್ಪಿನಕಾಯಿ ಏನಾದರೂ ಹಾಕೋವಾಗ ಸ್ವಲ್ಪನೂ ನಮ್ಗೆ ಎಲ್ಲಿನೂ ಸಮೇತ ನೀರಂಶ ಅನ್ನೋದು ಟಚ್ ಆಗಬಾರ್ದು. ಹಾಗಿದ್ರೆ ನಮಗೆ ಉಪ್ಪಿನಕಾಯಿ ಅನ್ನೋದು ತುಂಬಾ ಚೆನ್ನಾಗೇ ಬರುತ್ತೆ ನಮಗೆ. ನಾನು ಮನೇಲಿ ಫಸ್ಟ್ ಟೈಮು ಟ್ರೈ ಮಾಡಿದ್ದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ನನಗೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಎಲ್ಲನೂ ನಾನು ಚಿಕ್ಕ ಚಿಕ್ಕ ಪೀಸಸ್ದಾಗಿ ಕಟ್ ಮಾಡ್ಕೊಳ್ತೀನಿ. ನೀವು ದೊಡ್ಡ ಪೀಸ್ ಬೇಕಾದರೆ ಮಾಡ್ಕೊಳ್ಬೋದು. ಇದು ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಮಾಡ್ಕೊಂಡ್ರೆ ಇದು ಚೆನ್ನಾಗಿ ನಮಗೆ ಸಾಫ್ಟಾಗಿ ಮೆತ್ತಗಾಗುತ್ತೆ ಉಪ್ಪು ಖಾರ ಎಲ್ಲ ಹಾಕಿದಾಗ. ನೋಡಿ, ಈ ರೀತಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ನಾಲ್ಕು ನಿಂಬೆಹಣ್ಣು ಸಮೇತ ತಗೊಂಡಿದ್ದೀನಿ. ಅದನ್ನು ಈ ರೀತಿ ಕಟ್ ಮಾಡಿಕೊಂಡು ನಾನು ರಸ ರಸನೆಲ್ಲ ತೆಗೆದುಕೊಳ್ತಾ ಇದ್ದೀನಿ ಈ ರೀತಿ ನಿಂಬೆಹಣ್ಣಿನ ರಸನ. ಆಮೇಲೆ ಬೀಜನೂ ಸಮೇತ ನಾನು ಸಪ್ರೇಟ್ ಮಾಡ್ಕೊಳ್ತೀನಿ. ನೀವು ಬೇಕಂದರೆ ಬೀಜನೂ ಹಾಕ್ಕೊಳ್ಬೋದು, ನಾನು ಬೀಜ ಏನೂ ಹಾಕ್ತಾಯಿಲ್ಲ. ನೋಡಿ, ಈ ರೀತಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಅನ್ನೋದು ತಗೊಂಡಿದ್ದೀನಿ. ಅದನ್ನು ಸಮೇತ ನಾವು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪನೂ ಒದ್ದೆಯಲ್ಲಿ ಇಲ್ದಿರ ಒರೆಸ್ಬಿಟ್ಟು ತಗೋಬೇಕಾಗುತ್ತೆ. ನಾನೊಂದು ಎರಡು ಇಡೀ ಆಗೋಷ್ಟು ಅಳ್ಳುಪ್ಪು ಅನ್ನೋದು ತಗೊಂಡಿದ್ದೀನಿ, ಕಲ್ಲುಪ್ಪು. ಅದನ್ನು ಸಮೇತ ಸ್ವಲ್ಪ ಪ್ಲಾಸ್ಟಿಕ್ ಬಾಕ್ಸ್ಗೆ ಫಸ್ಟ್ ಹಾಕ್ಬಿಟ್ಟು ಆಮೇಲೆ ಹೆರಳಿಕಾಯಿ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ. ಮತ್ತೊಂದು ಲೇಯರಾಗಿ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಲೇಯರ್ ಲೇಯರ್ ಹಾಕ್ಕೊಂಡ್ರೆ ಚೆನ್ನಾಗಿ ನಮಗೆ ಸ್ವಲ್ಪ ಮೆತ್ತಗಾಗುತ್ತೆ ಹೆರಳಿಕಾಯಿ ಅನ್ನೋದು. ಈ ರೀತಿ ಎಲ್ಲನೂ ಹಾಕ್ಕೊಂಡಾದಮೇಲೆ ನೋಡಿ, ಇವಾಗ ನಾನು ಮೇಲೆಗಡೆಯಿಂದ ನಾನು ನಿಂಬೆಹಣ್ಣಿನ ರಸ ತೆಗೆದುಕೊಂಡಿದ್ವಲ್ಲ ಅದನ್ನು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲನೂ ಹಾಕ್ಕೊಂಡು ನಾನು ಕ್ಯಾಪ್ ಹಾಕಿ ಇದನ್ನು ಒಂದೆರಡು ದಿವಸ ಇದನ್ನು ಮೆತ್ತಗಾಗೋಕ್ಕೆ ಬಿಡ್ತೀನಿ. ಎರಡು ದಿವಸ ಬಿಟ್ಬಿಟ್ಟು ಅದನ್ನು ತಿರುಗಿಸ್ತಾ ಇರಬೇಕು ಅವಾಗವಾಗ, ಒನ್ ಡೈಲಿ ಒಂದೊಂದು ಸರಿ ತಿರುಗಿಸಿದ್ರೆ ನೋಡಿ ಎರಡು ದಿನ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಕ್ಯಾಪ್ ಓಪನ್ ಮಾಡಿ ನೋಡಿ, ಎರಡು ದಿನಕ್ಕೆ ನಮಗೆ ಎಷ್ಟು ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಿದ್ವಲ್ಲ ಹೆರಳಿಕಾಯಿ ಅನ್ನೋದು. ಇವಾಗ ಇದಕ್ಕೆ ನಾವು ಮಸಾಲೆ ಅನ್ನೋದು ಹಾಕ್ಕೊಳ್ಳೋಣ. ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಜೀರಿಗೆ ಎಲ್ಲ ಸ್ವಲ್ಪ, ಸಾಸಿವೆ ಎಲ್ಲನೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ನಮಗೆ.
ಈ ರೀತಿ ಕಲರ್ ಚೇಂಜ್ ಆದಮೇಲೆ ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಸ್ವಲ್ಪ ತಣ್ಣಗಾಗಬೇಕು. ಇವಾಗ ನಾನಿಲ್ಲಿ ಒಣಮೆಣಸಿನ್ಕಾಯಿನೂ ಸಮೇತ ಫ್ರೈ ಮಾಡ್ಕೊಳ್ತೀನಿ. ನಾನಿಲ್ಲಿ ಖಾರ ಪುಡಿ ಹಾಕ್ಕೊಳ್ತಾ ಇಲ್ಲ, ಮೆಣಸಿನ್ಕಾಯಿನ ಪೌಡರ್ ಮಾಡಿ ಹಾಕ್ಕೊಳ್ತೀನಿ. ಒಂದು ಇಪ್ಪತ್ತಾಗೋಷ್ಟು ಒಣಮೆಣ್ಸಿನ್ಕಾಯಿ ಇದೆ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಇದೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಚೆನ್ನಾಗಿ ನಮಗೆ ಒಳ್ಳೆ ಕಲರ್ ಬರುತ್ತೆ. ಅದರಿಂದ ಅದನ್ನು ಸೈಡ್ಗೆ ಎತ್ಬಿಟ್ಟು ಅದೇ ಬಾಣಲಿಗೆ ನಾನು ಇಲ್ಲಿ ಒಂದು ಕಪ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಒಗ್ಗರಣೆ ಮಾಡಿ ಇಟ್ಕೊಳ್ತೀನಿ. ಈ ಟೈಮಲ್ಲಿ ನೀವು ಇಂಗುವಾಗ ಬೇಕಾದರೆ ಹಾಕ್ಕೊಳ್ಬೋದು. ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಹಾಕ್ಕೊಂಡಿಲ್ಲ. ನಿಮ್ಮ ಹತ್ರ ಇದ್ದರೆ ಮಿಸ್ ಮಾಡ್ತೀರಾ ಹಾಕ್ಕೊಳ್ಳಿ. ಈ ರೀತಿ ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಫುಲ್ ತಣ್ಣಗಾಗಬೇಕು ನಮಗೆ. ಇವಾಗ ಇಷ್ಟರೊಳಗೆ ನಾವು ಪೌಡರ್ ಅನ್ನೋದು ಮಾಡ್ಕೊಳ್ಳೋಣ. ಮುಂಚೆಲ್ಲ ಹುರಿದಿಟ್ಕೊಂಡಿರೋದನ್ನು ಪೌಡರ್ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲನೂ ಹಾಕ್ಕೊಂಡು ಮಿಕ್ಸರ್ ಜಾರ್ಗೆ ನಾನು ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡ್ತಿದ್ರಲ್ಲ, ಎಲ್ಲೂ ಸಮೇತ ಸ್ವಲ್ಪನೂ ನಮಗೆ ನೀರು ಅನ್ನೋದು ಟಚ್ ಆಗಬಾರ್ದು ನಾವು ಉಪ್ಪಿನಕಾಯಿ ಮಾಡುವಾಗ, ಆವಾಗ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಪೌಡರ್ ಮಾಡ್ಕೊಂಡಾದಮೇಲೆ ಇವಾಗ ಒಂದೆರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿನ ನಾನು ಸುಲ್ ಸಿಪ್ಪೆ ತೆಗೆದ್ಬಿಟ್ಟು ತಗೊಂಡಿದ್ದೆ. ಅದನ್ನು ಆನ್ ಆಫ್ ಮಾಡ್ಕೊಂಡು ಬರ್ತೀನಿ ಅಷ್ಟೇ, ಜಾಸ್ತಿ ಗ್ರೈಂಡ್ ಮಾಡಲ್ಲ. ನೀವು ಬೇಕಾದರೆ ಹಾಗೇನೂ ಸಮೇತ ಹಾಕ್ಕೊಳ್ಬೋದು. ಈ ರೀತಿ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಜಾಸ್ತಿ ಬರುತ್ತೆ, ಬೆಳ್ಳುಳ್ಳಿ ಫ್ಲೇವರು. ಉಪ್ಪಿನಕಾಯಿಗಂದ್ರೇ ಸ್ವಲ್ಪ ಫ್ಲೇವರ್ ಜಾಸ್ತಿ ಇರಬೇಕು ಬೆಳ್ಳುಳ್ಳಿದು. ಇವಾಗ ಒಂದು ಸ್ವಲ್ಪ ಒಂದು ಅಗಲವಾಗಿರೋ ಪಾತ್ರೆಗೆ ನಾನು ಹಾಕ್ಕೊಂಡಿದ್ದೀನಿ ಹೆರಳಿಕಾಯಿ ಎಲ್ಲನೂ ಸಮೇತ. ಅದಕ್ಕೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಪೌಡರು ಸಮೇತ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ನಾವು ಕೈಯಿಂದ ಮಿಕ್ಸ್ ಮಾಡಿದ್ರೇ ಅದು ಚೆನ್ನಾಗಿ ನಮಗೆ ಹೊಂದ್ಕೊಳ್ಳುತ್ತೆ ನೋಡಿ. ಈ ರೀತಿ ಈ ರೀತಿ ಮಾಡ್ಕೊಂಡಾದಮೇಲೆ ನಾವು ಮುಂಚೆನೇ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಮೇತ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಮುಂಚೆನೇ ಮಾಡಿಟ್ರೆ ನಾವು ಇಷ್ಟು ಇದೆಲ್ಲ ಪ್ರಾಸೆಸ್ ಮಾಡೋಷ್ಟರೊಳಗೆ ಅದು ತಣ್ಣಗಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅದು ಮುಂಚೆನೇ ಮಾಡಿಟ್ಕೊಂಡಿದ್ದೀನಿ ನೋಡಿ. ಫುಲ್ಲು ತಣ್ಣಗಾದ್ಮೇಲೆ ನಾವು ಎಣ್ಣೆ ಇಲ್ಲಿ ಹಾಕಬೇಕಾಗುತ್ತೆ, ಇಲ್ಲಪ್ಪ ಅಂದರೆ ನಮಗೆ ಹಾಳಾಗ್ಬಿಡುತ್ತೆ ಉಪ್ಪಿನಕಾಯಿ ಅನ್ನೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ನೋಡಿ. ಇಲ್ಲಿ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋದನ್ನು ಒಂದು ಗಾಜಿನ ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪ್ಲಾಸ್ಟಿಕ್ಕಿಂತ ಈ ರೀತಿ ಗಾಜು ಬಾಟ್ಲಿಗೆ ಹಾಕೋದ್ರಿಂದನೇ ನಮಗೆ ತುಂಬ ದಿವಸ ನಮಗೆ ಸ್ಟೋರ್ ಆಗಿರುತ್ತೆ ಉಪ್ಪಿನಕಾಯಿ ಅನ್ನೋದು. ನಾನು ಒಂದು ಗಾಜು ಬಾಟ್ಲಿಗೆ ದೊಡ್ಡ ಬಾಟ್ಲಿಗೆ ಹಾಕ್ಬಿಟ್ಟು ಆಮೇಲೆ ಉಳಿದಿರೋದನ್ನು ಚಿಕ್ಕ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿದ್ದೀನಿ. ಈಗ ಉಳಿದಿರೋ ನಾವು ಯಾವುದ್ರಲ್ಲಾದರೆ ಮಿಕ್ಸ್ ಮಾಡಿದ್ವು ಅದರಲ್ಲಿ ನಾನೀಗ ಸ್ವಲ್ಪ ಬಿಸಿ ಬಿಸಿ ಅನ್ನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಸೂಪರಾಗಿರುತ್ತೆ.